ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತೆ ಮುಗ್ಗರಿಸಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬೃಹತ್ ಮೊತ್ತದ ಹೊರತಾಗಿಯೂ ಏಳು ವಿಕೆಟ್ಗಳ ಹೀನಾಯ ಸೋಲು ಕಂಡಿತು. RCB ನೀಡಿದ ನೂರ ಎಂಬತ್ಮೂರು ರನ್ಗಳ ಗುರಿಯನ್ನ ಕೋಲ್ಕತ್ತಾ ತಂಡ ಕೇವಲ ಮೂರು ವಿಕೆಟ್ ನಷ್ಟಕ್ಕೆ ಹದಿನಾರು ಪಾಯಿಂಟ್ ಐದು ಓವರ್ನಲ್ಲಿ ನೂರ ಎಂಬತ್ತಾರು ರನ್ ಗಳಿಸಿ ಗುರಿ ಮುಟ್ಟಿತು. ಆ ಮೂಲಕ ಏಳು ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿತು. KKR ಪರ ವೆಂಕಟೇಶ್ ಅಯ್ಯರ್ ಐವತ್ತು ರನ್, ಸುನಿಲ್ ನರೇನ್ ನಲವತ್ತೇಳು ರನ್, ಫಿಲಿಪ್ ಸ್ಟಾಲ್ ಮೂವತ್ತು ರನ್, ಶ್ರೇಯಸ್ ಅಯ್ಯರ್ ಅಜೇಯ ಮೂವತ್ತೊಂಬತ್ತು ರನ್ ಗಳಿಸಿ ತಂಡದ ಗೆಲುವಿನಲ್ಲಿ ಮಹತ್ತರ ಪಾತ್ರ ವಹಿಸಿದ್ರು. RCB ಇನ್ನೂರು ಪ್ಲಸ್ ರನ್ ಮಾಡಬೇಕಾಗಿತ್ತು, ಆದರೆ ನೂರ ಎಂಬತ್ತೆರಡು ರನ್ ಮಾಡಲು ಮಾತ್ರ ಸಾಧ್ಯವಾಯಿತು. ಕೊನೆಗೆ ರೋಚಕ ಪಂದ್ಯವಾದರೂ ನಡೆಯುತ್ತೆ ಅಂತ ಅಭಿಮಾನಿಗಳು ಅಂದ್ಕೊಂಡಿದ್ರು, ಅದು ಕೂಡ ನಿರಾಸೆಯಾಗುವಂತೆ ಆಯಿತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ RCB ಮತ್ತು KKR ನಡುವಿನ ಪಂದ್ಯದಲ್ಲಿ KKR ಅದ್ಭುತ ಗೆಲುವನ್ನ ಕಂಡಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತೊಮ್ಮೆ ಮುಗ್ಗರಿಸಿದಂತಾಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬೃಹತ್ ಮೊತ್ತದ ಹೊರತಾಗಿಯೂ ಏಳು ವಿಕೆಟ್ಗಳ ಹೀನಾಯ ಸೋಲನ್ನು ಕಂಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತೆ ಈ ಪಂದ್ಯದಲ್ಲಿ ಮೊದಲು KKR ತಂಡ ಟಾಸ್ ಅನ್ನ ಗೆಲ್ತು. ಬ್ಯಾಟಿಂಗ್ ಮಾಡೋದಕ್ಕೆ RCBಗೆ ಬಿಟ್ಕೊಟ್ಟು ಫೀಲ್ಡಿಂಗ್ ಮಾಡೋದಕ್ಕೆ KKR ತಂಡ ಒಪ್ಕೊಳ್ತು. ಆದ್ರೆ ಬ್ಯಾಟಿಂಗ್ ಮಾಡಿರುವಂತಹ RCB ತಂಡ ಕೇವಲ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತೆರಡು ರನ್ಗಳನ್ನ ಕಲೆ ಹಾಕ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನೂ ಉತ್ತಮ ರನ್ ಅನ್ನ ಗಳಿಸಬಹುದಿತ್ತು ಅಂತ ಹಲವಾರು ಜನ ಅಂದಾಜಿಸ್ತಾ ಇದ್ದಾರೆ. ಆದ್ರೆ KKR ತಂಡ ಕೇವಲ ಹದಿನೆಂಟು ಓವರ್ಗಳಲ್ಲಿ ನೂರ ಎಂಬತ್ಮೂರು ರನ್ ಅನ್ನ ಚೇಸ್ ಮಾಡಿ ಗೆಲುವನ್ನ ಪಡೆದುಕೊಂಡಿದೆ. ಆ ಮೂಲಕ KKR ಭರ್ಜರಿ ಜಯವನ್ನ ಸಾಧಿಸಿದೆ.